ನಮಸ್ಕಾರ ಸ್ನೇಹಿತರೆ, ಭಾರತದ ಕಳೆದೊಂದು ದಶಕದ ರಾಜಕಾರಣ ಮೋದಿ, ಅಮಿತ್ ಶಾ, ಯೋಗಿ, ಖರ್ಗೆ, ಅದಾನಿ, ಅಂಬಾನಿ ಹೀಗೆ ಕೆಲವೇ ಹೆಸರುಗಳ ಸುತ್ತ ಗಿರಿಕಿ ಹೊಡಿತಾ ಇದ್ರು ಕೂಡ ಕಳೆದ ಒಂದು ವಾರದಿಂದ ಅಮೆರಿಕದ ಅಗರ್ಭ ಶ್ರೀಮಂತನ ಹೆಸರು ಪದೇ ಪದೇ ಪ್ರಸ್ತಾಪ ಆಗ್ತಿದೆ. George Soros ಅನ್ನೋ ವ್ಯಕ್ತಿ ಅಮೆರಿಕದಲ್ಲಿ ಕೂತು ಭಾರತದ ವಿರುದ್ಧ ಕತ್ತಿ ಮಸೀತಾ ಇದ್ದಾನೆ. ಭಾರತದ ವಿಪಕ್ಷ Congress ಹಾಗೂ ಅದರ ಲೀಡರ್ Rahul Gandhi ಗೂ ಈತನೊಂದಿಗೆ ನಂಟಿದೆ ಅಂತ BJP ಆಡಳಿತ ಪಕ್ಷ ಗಂಭೀರ ಆರೋಪ ಮಾಡಿದೆ. ಇದರ ಹಿಂದೆ ಅಮೆರಿಕ ಸರ್ಕಾರ ಕೂಡ ಇದೆ ಅಂತ BJP ಹೇಳಿದೆ. ಅಮೆರಿಕ ಕೂಡ ರಿಯಾಕ್ಟ್ ಮಾಡಿದೆ ಇದಕ್ಕೆ. ಹಾಗಿದ್ರೆ ಯಾರು ಈ George Soros? ಈತನ ಹೆಸರು ಪದೇ ಪದೇ ಭಾರತದಲ್ಲಿ ಯಾಕೆ ಚರ್ಚೆ ಆಗ್ತಾ ಇದೆ? BJP ಮಾಡ್ತಿರೋ ಆರೋಪ ಏನು? ಹತ್ತಾರು ಸಾವಿರಾರು ಕೋಟಿಗಳ ಸಾಮ್ರಾಜ್ಯ ಕಟ್ಟಿರೋ ಈ ಸೋರೋಸ್ ಯಾರು? ಇಷ್ಟು ದುಡ್ಡು ಈತನ ಕೈಗೆ ಎಲ್ಲಿಂದ ಬಂತು? ಎಲ್ಲ ರೋಚಕ ಮಾಹಿತಿಯನ್ನೇ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಹಿಟ್ಲರ್ ಭಯ, ಹಂಗರಿ ಬಿಟ್ಟು England ಗೆ ಸೇರಿದ್ದ ಸೋರೋಸ್. ಸ್ನೇಹಿತರೆ, George Soros ಮೂಲತಃ Europe ನ ಹಂಗರಿ ಅಥವಾ ಹಂಗೇರಿ ದೇಶದವನು. ಶ್ವಾರ್ಟ್ಸ್ ಅನ್ನೋ ಯಹೂದಿ ಕುಟುಂಬದಲ್ಲಿ ಈತನ ಜನನ ಆಯಿತು. Europe ನಲ್ಲಿ ಯಹೂದಿಗಳ ವಿರುದ್ಧ ದಂಗೆ ಶುರುವಾದಾಗ ಇವರು ತಮ್ಮ ಕುಟುಂಬದ ಹೆಸರನ್ನ ಸೋರೋಸ್ ಅಂತ ಚೇಂಜ್ ಮಾಡಿಕೊಂಡ್ರು. 1944ರಲ್ಲಿ ಹಿಟ್ಲರ್ ಹಂಗೇರಿಯನ್ನ ಆಕ್ರಮಿಸಿಕೊಂಡಾಗ ಸೋರೋಸ್ ಫ್ಯಾಮಿಲಿ ತಪ್ಪಿಸಿಕೊಂಡು ಬ್ರಿಟನ್ಗೆ ಶಿಫ್ಟ್ ಆಯಿತು. England ಸೇರಿದ ಬಳಿಕ George Soros ಪ್ರತಿಷ್ಠಿತ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಸ್ಟಡಿ ಮಾಡಿದ್ರು. 54ನೇ ಇಸ್ವಿಯಲ್ಲಿ ಫಿಲಾಸಫಿ ವಿಚಾರದಲ್ಲಿ MScಯನ್ನ ಮಾಡಿದ್ರು. ಪದವಿ ಮುಗಿತಾ ಇದ್ದ ಹಾಗೆ ಮರ್ಚೆಂಟ್ ಬ್ಯಾಂಕ್ಗಳಲ್ಲಿ, ದೊಡ್ಡ ದೊಡ್ಡ ಕಂಪನಿಗಳಿಗೆ, ವ್ಯಕ್ತಿಗಳಿಗೆ ಸಾಲ ಕೊಡುವಂಥ ಹೂಡಿಕೆ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋಕೆ ಶುರು ಮಾಡಿದ್ರು. ಅಲ್ಲಿಂದ ಇವರ ಇನ್ವೆಸ್ಟ್ಮೆಂಟ್ ಕರಿಯರ್ ಆರಂಭ ಆಯಿತು. ಹೆಡ್ಜ್ ಫಂಡ್ನಲ್ಲಿ ಕೋಟಿ ಕೋಟಿ ದುಡ್ಡು. England ಬ್ಯಾಂಕ್ನ ಉದ್ಯೋಗಿಯಾಗಿದ್ದ ಸೋರೋಸ್ 2 ವರ್ಷಗಳಲ್ಲಿ ಅಮೆರಿಕಗೆ ಶಿಫ್ಟ್ ಆದರು. ಅಮೆರಿಕದಲ್ಲಿ ಸುಮಾರು 15 ವರ್ಷಗಳ ಕಾಲ ಹೂಡಿಕೆ ಬ್ಯಾಂಕ್ನಲ್ಲಿ ಕೆಲಸ ಮಾಡಿದ್ರು. ಈ ವೇಳೆ ಅವರಿಗೆ Hedge Fund ಅನ್ನೋ ಒಂದು ನಿರಂತರವಾಗಿ ಡಾಲರ್ ಹರಿಸುವ ದುಡ್ಡಿನ ಒಂದು ನದಿ ಬಗ್ಗೆ, ಗುಪ್ತಗಾಮಿನಿ ಬಗ್ಗೆ ಗೊತ್ತಾಗುತ್ತೆ. 1969ರಲ್ಲಿ ಸೋರೋಸ್ ಡಬಲ್ ಈಗಲ್ ಅನ್ನೋ ತಮ್ಮ ಮೊದಲ Hedge Fund ಅನ್ನು ಓಪನ್ ಮಾಡಿದ್ರು. ಶ್ರೀಮಂತರು, ದೊಡ್ಡ ದೊಡ್ಡ ಹೂಡಿಕೆ ಕಂಪನಿಗಳು ಈ Hedge Fund ನಡೆಸೋರಿಗೆ ದುಡ್ಡನ್ನು ಕೊಡ್ತಾರೆ, ಮ್ಯಾನೇಜ್ ಮಾಡಿ ದುಡ್ಡನ್ನ ಅಂತ. ಆ ಹಣಕ್ಕೆ ಭಾರಿ ಲಾಭ ತಂದುಕೊಡೋದು ಈ ಹೆಡ್ಜ್ ಫಂಡ್ಗಳ ಕೆಲಸ. ಇದಕ್ಕಾಗಿ ಹೆಡ್ಜ್ ಫಂಡ್ಗಳು short selling, leverage, global arbitrage ಹೀಗೆ ತರಹೇವಾರಿ ರಿಸ್ಕಿ ದಾರಿಗಳನ್ನು ಫಾಲೋ ಮಾಡ್ತಾರೆ. ಉದಾಹರಣೆಗೆ ಶಾರ್ಟ್ ಸೆಲ್ಲಿಂಗ್ನಲ್ಲಿ ಯಾವುದಾದ್ರೂ ಒಂದು ಷೇರು ಮೊದಲೇ ಕುಸಿಯುತ್ತೆ ಅನ್ನೋದನ್ನು ಅಂದಾಜು ಮಾಡಿ ಷೇರುಗಳನ್ನು ಪಡೆಯಲಾಗುತ್ತೆ. ಎಕ್ಸಾಂಪಲ್ಗೆ ಒಂದು ಷೇರಿನ ಬೆಲೆ 100 ರೂಪಾಯಿ ಇರುತ್ತೆ. ಆ ಶೇರನ್ನು ತಗೊಂಡು ಮಾರ್ಬಿಡೋದು. ಬಳಿಕ ಆ ಷೇರಿನ ಬೆಲೆ 80 ರೂಪಾಯಿ ಕುಸಿದಾಗ ಮತ್ತೆ ಶೇರ್ ಖರೀದಿ ಮಾಡಿ ಇಸ್ಕೊಂಡವ್ರಿಗೆ ವಾಪಸ್ ಕೊಡೋದು. ಮಧ್ಯದಲ್ಲಿ 20 ರೂಪಾಯಿ ಡಿಫ್ರೆನ್ಸ್ ಇರುತ್ತಲ್ಲ, ಅದು ಲಾಭ. ಆಮೇಲೆ ಹಾಗೆ ಲೆವರೇಜ್ ಅಂತ ಅಂದರೆ ಉದಾಹರಣೆಗೆ ನಿಮ್ಮ ಹತ್ರ 10,000 ರೂಪಾಯಿ ಇರುತ್ತೆ, ಆದರೆ ನೀವು 40,000 ರೂಪಾಯಿ ಸಾಲ ಇಸ್ಕೊಂಡು ಟೋಟಲ್ 50,000 ರೂಪಾಯಿ ಇನ್ವೆಸ್ಟ್ ಮಾಡ್ತೀರಿ. ಒಂದು ವೇಳೆ ನಿಮ್ಮ ಇನ್ವೆಸ್ಟ್ಮೆಂಟ್ಗೆ 10% ರಿಟರ್ನ್ಸ್ ಬಂದರೆ 55,000 ರೂಪಾಯಿ ಆಗುತ್ತೆ. ಸಾಲ ವಾಪಸ್ ಮಾಡಿದ್ರೆ 5,000 ರೂಪಾಯಿ ಉಳಿದಂತಾಯಿತು. ಅಲ್ಲಿಗೆ ನಿಮ್ಮಲ್ಲಿ ಮೊದಲಿದ್ದ 10,000 ರೂಪಾಯಿಗೆ ಹೋಲಿಸಿದ್ರೆ ಈಗ 50% ಪ್ರಾಫಿಟ್ ಆಯಿತು. ಸೊ ಹೀಗೆ ಹಲವಾರು ದಾರಿಗಳ ಮೂಲಕ ಹೆಜ್ ಫಂಡ್ಗಳು ಶ್ರೀಮಂತರಿಗೆ ಲಾಭ ಮಾಡಿಕೊಡ್ತವೆ. ಅದೇ ರೀತಿ George Soros ಕೂಡ ಡಬಲ್ ಈಗಲ್ ಮೂಲಕ ಭಾರಿ ದುಡ್ಡು ಮಾಡ್ತಾರೆ. ಈಗಲ್ನಿಂದ ಬಂದ ಲಾಭದಲ್ಲಿ ಒಂದೇ ವರ್ಷದಲ್ಲಿ Soros ಫಂಡ್ ಮ್ಯಾನೇಜ್ಮೆಂಟ್ ಅನ್ನೋ ಮತ್ತೊಂದು Hedge Fund ಓಪನ್ ಮಾಡ್ತಾರೆ. ದುಡ್ಡು ನೀರಿನಂತೆ ಹರಿದು ಬರುತ್ತೆ.
1970ರಲ್ಲಿ $12 ಮಿಲಿಯನ್ ಹೊಂದಿದ ಕಂಪನಿ 2011ರ ಹೊತ್ತಿಗೆ $25 ಬಿಲಿಯನ್ ಬೃಹತ್ ಎಂಪೈರ್ ಆಗಿ ಹೋಗಿರುತ್ತೆ. England ಬ್ಯಾಂಕ್ ದಿವಾಳಿ, ಒಂದೇ ದಿನ 1000 ಕೋಟಿ ರೂಪಾಯಿ. ಹೆಡ್ಜಿಂಗ್ ಮೂಲಕನೇ ಖಜಾನೆ ತುಂಬಿಸ್ಕೊಳ್ತಾ ಇದ್ದ ಸೋರೋಸ್ಗೆ 92ನೇ ಇಸ್ವಿಲಿ ದುಡ್ಡಿನ ಮಳೆ ಸುರಿಯುತ್ತೆ. 90ರ ದಶಕದಲ್ಲಿ ಬ್ರಿಟನ್ ERM ಅನ್ನೋ ಎಕ್ಸ್ಚೇಂಜ್ ರೇಟ್ನ ಫಾಲೋ ಮಾಡ್ತಿತ್ತು. ERMನಲ್ಲಿ ಎಲ್ಲ ಯುರೋಪಿಯನ್ ಕಂಪನಿಗಳು ತಮ್ಮ ಕರೆನ್ಸಿಯನ್ನು ಜರ್ಮನಿಯ ಮಾರ್ಕ್ ಕರೆನ್ಸಿಗೆ ಲಿಂಕ್ ಮಾಡಿದ್ರು. ಇದರಿಂದ ಬ್ರಿಟನ್ನ ಎಕ್ಸ್ಚೇಂಜ್ ರೇಟ್ ಫಿಕ್ಸ್ ಆಗಿರ್ತಾ ಇತ್ತು. ಆದರೆ ಸಮಸ್ಯೆ ಏನು ಅಂದರೆ, ಪ್ರತಿದಿನ ಜನ ಎಕ್ಸ್ಪೋರ್ಟ್ ಇಂಪೋರ್ಟ್ಗಾಗಿ ಕರೆನ್ಸಿಯನ್ನು ಪರ್ಚೇಸ್ ಮಾಡ್ತಾ ಇರ್ತಾರೆ. ಇದರಿಂದ ಆಕ್ಚುಯಲ್ ಎಕ್ಸ್ಚೇಂಜ್ ರೇಟ್ ವೇರಿ ಆಗ್ತಾ ಇರುತ್ತೆ. ಹೀಗಾಗಿ ಎಕ್ಸ್ಚೇಂಜ್ ರೇಟ್ನಲ್ಲಿ ಏರುಪೇರಾದಾಗಲೆಲ್ಲ ಬ್ರಿಟನ್ನ central bank, Bank of England ಮಧ್ಯಪ್ರವೇಶ ಮಾಡಬೇಕಾಗಿತ್ತು. ತುಂಬ ಜನ ಪೌಂಡ್ನ ಪರ್ಚೇಸ್ ಮಾಡಿದ್ರೆ ಬ್ಯಾಂಕ್ ಆಫ್ England ಪೌಂಡ್ನ ಸೇಲ್ ಮಾಡಬೇಕಾಗಿತ್ತು. ತುಂಬ ಜನ ಸೇಲ್ ಮಾಡಿದ್ರೆ ಬ್ಯಾಂಕ್ ಆಫ್ England ಪರ್ಚೇಸ್ ಮಾಡಬೇಕಾಗಿತ್ತು. ಆದರೆ ಎಕಾನಮಿಲಿ ಎಕ್ಸ್ಚೇಂಜ್ ರೇಟ್ಗಿಂತ ಹಣದ ಬರ ಬಡ್ಡಿ ದರ ಬ್ಯಾಲೆನ್ಸ್ ಮಾಡೋದು ತುಂಬ ಮುಖ್ಯ. ಅದರಲ್ಲೂ 90ರ ದಶಕದಲ್ಲಿ ಬ್ರಿಟನ್ ಆರ್ಥಿಕ ಹಿಂಜರಿತ ಅನುಭವಿಸ್ತಾ ಇತ್ತು. ಇನ್ಫ್ಲೇಷನ್ ಎರ್ರ ಬಿರಿ ಏರಿಕೆಯಾಗಿತ್ತು. ಹೀಗಿದ್ದಾಗ ಸಾಮಾನ್ಯವಾಗಿ ಸೆಂಟ್ರಲ್ ಬ್ಯಾಂಕ್ಗಳು ಬಡ್ಡಿ ದರವನ್ನು ಕಟ್ ಮಾಡಿ ಬ್ಯಾಲೆನ್ಸ್ ಮಾಡ್ತವೆ. ಆದರೆ Britain ERM fixed exchange rate ಒಪ್ಕೊಂಡಿದ್ದರಿಂದ ಬಡ್ಡಿ ದರ ಕಟ್ ಮಾಡ್ತಿರಲ್ಲ. ಯಾಕಂದ್ರೆ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದ್ರೆ ಪೌಂಡ್ನ ವ್ಯಾಲ್ಯೂ ERM ರೇಟ್ಗಿಂತ ಕಮ್ಮಿ ಆಗ್ತಾ ಇತ್ತು. ಆದರೆ ಇದು ಜಾಸ್ತಿ ದಿನ ನಡೆಯಲ್ಲ ಅಂತ George Soros ಗೆಸ್ ಮಾಡ್ತಾರೆ. ಬ್ರಿಟನ್ ERMನಿಂದ ಖಂಡಿತ ಆಚೆ ಹೋಗುತ್ತೆ ಅಂತ ಮನಿ ಮಾರ್ಕೆಟ್ನಲ್ಲಿ ಭರ್ಜರಿಯಾಗಿ ಶಾರ್ಟ್ ಸೆಲ್ಲಿಂಗ್ ಮಾಡ್ತಾರೆ. ಸೆಪ್ಟೆಂಬರ್ 17ನೇ ತಾರೀಕು ಒಂದೇ ದಿನ $10 ಬಿಲಿಯನ್ ಮೌಲ್ಯದ ಪೌಂಡ್ನ ಸೇಲ್ ಮಾಡ್ತಾರೆ. ಇದರಿಂದ ಬ್ಯಾಂಕ್ ಆಫ್ England ಗೆ ಭಾರಿ ಪ್ರೆಷರ್ ಆಗುತ್ತೆ. 27 ಬಿಲಿಯನ್ ಪೌಂಡ್ನ ಪರ್ಚೇಸ್ ಮಾಡಬೇಕಾಗತ್ತೆ. ಕೊನೆಗೆ ಬ್ಯಾಂಕ್ ಆಫ್ England ನ ರಿಸರ್ವ್ ಎಲ್ಲ ಖಾಲಿಯಾಗಿ ಗಿವ್ ಅಪ್ ಮಾಡಬೇಕಾಗತ್ತೆ, ಕೈ ಚೆಲ್ಲಬೇಕಾಗತ್ತೆ. England ಅದೇ ದಿನ ಸಂಜೆ ERMನಿಂದ ಹೊರಬರುತ್ತೆ. ಹೀಗಾಗಿ ಜಾರ್ಜ್ ಸೋರೋಸ್ರನ್ನ the man who broke Bank of England, ಅಂದರೆ ಬ್ಯಾಂಕ್ ಆಫ್ England ನ ದಿವಾಳಿ ಮಾಡಿದ ವ್ಯಕ್ತಿ ಅಂತ ಕರೀತಾರೆ. ಜಾರ್ಜ್ ಸೋರೋಸ್ಗೆ ಒಂದೇ ದಿನ ಬರೋಬ್ಬರಿ $1 ಬಿಲಿಯನ್ ಲಾಭ ಬರುತ್ತೆ. ಆದರೆ ERMನಿಂದ ಹೊರಗೆ ಬಂದು ಫ್ರೀ ಎಕ್ಸ್ಚೇಂಜ್ ರೇಟ್ ಅಡಾಪ್ಟ್ ಮಾಡಿಕೊಂಡಿದ್ದು ಮುಂದೆ ಬ್ರಿಟನ್ ಆರ್ಥಿಕತೆ ಇಂಪ್ರೂವ್ ಆಗೋದಕ್ಕೆ ಕಾರಣ ಕೂಡ ಆಗುತ್ತೆ ಫ್ಯೂಚರ್ನಲ್ಲಿ. ವಿಶ್ವದ ದೊಡ್ಡ ದಾನಿ, ಲಿಬರಲ್ಗಳ ಪಿತಾಮಹ George Soros ಹೀಗೆ ದುಡ್ಡು ಮಾಡ್ತಾ ಮಾಡ್ತಾ ವಿಶ್ವದ ಟಾಪ್ ಶ್ರೀಮಂತರ ಪಟ್ಟಿಯಲ್ಲಿ ಕಾಣಿಸ್ಕೊಳ್ತಾರೆ. 2017ರಲ್ಲಿ ಇವರ ನೆಟ್ವರ್ತ್ $25 ಬಿಲಿಯನ್ ತಲುಪಿತ್ತು. ಫೋರ್ಬ್ಸ್ Billionaire ಲಿಸ್ಟ್ನಲ್ಲಿ ವಿಶ್ವದ 29ನೇ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದರು. ಸದ್ಯ ಇವರ ನೆಟ್ವರ್ತ್ $7.2 ಬಿಲಿಯನ್ ಇದೆ. ಆದರೆ George Soros ತಮ್ಮ ಸಂಪತ್ತಿನ 64% ಹಣವನ್ನು ಸ್ಕಾಲರ್ಶಿಪ್, ಯೂನಿವರ್ಸಿಟಿಗಳು, ರಾಜಕೀಯ, ಬಡತನ ನಿರ್ಮೂಲನೆ, ಮಾನವ ಹಕ್ಕುಗಳು ಹೀಗೆ ಬೇರೆ ಬೇರೆ ಅವ್ರು ನಂಬಿರೋ ಕಾಸ್ಗಳಿಗೆ ಡೊನೇಟ್ ಮಾಡ್ತಾ ಇದ್ದಾರೆ. 70ರ ದಶಕದಿಂದ ಡೊನೇಟ್ ಮಾಡ್ತಾನೆ ಬಂದಿದ್ದಾರೆ. ಇವರ Open Society ಫೌಂಡೇಶನ್ಸ್ ಅನ್ನೋ ದೇಣಿಗೆ ಸಂಸ್ಥೆಗೆ ಬರೋಬ್ಬರಿ $32 ಬಿಲಿಯನ್ ಕೊಟ್ಟಿದ್ದಾರೆ. ಇದರಲ್ಲಿ ಆಲ್ರೆಡಿ $15 ಬಿಲಿಯನ್ ವಿವಿಧ ಕಡೆಗೆ ಕೊಡಲಾಗಿದೆ ಕೂಡ. $1 ಬಿಲಿಯನ್ ಅಂದರೆ ಸ್ನೇಹಿತರೆ ಇವತ್ತಿನ ಲೆಕ್ಕದಲ್ಲಿ 8,500 ಕೋಟಿ ರೂಪಾಯಿ. ಸೊ ಇಷ್ಟು ದುಡ್ಡನ್ನು ಈ ರೀತಿ ಕೊಡ್ತಾ ಇದ್ದಾರೆ. 2020ರಲ್ಲಿ ಫೋರ್ಬ್ಸ್ ಮ್ಯಾಗಝಿನ್ ಜಾರ್ಜ್ ಸೋರೋಸ್ರನ್ನ ಅತ್ಯಂತ ಉದಾರಿ ವ್ಯಕ್ತಿ ಅಂತ ಗುರುತಿಸಿತ್ತು. 80-90ರ ದಶಕದ ನಡುವೆ ಪೂರ್ವ Europe ನಲ್ಲಿ ಅಂದರೆ ಪೋಲೆಂಡ್, ಚೆಕೋಸ್ಲೋವಾಕಿಯಾ ಇಲ್ಲೆಲ್ಲ ಕಮ್ಯುನಿಸಂ ಕೊನೆಗಾಣಿಸೋದ್ರಲ್ಲಿ, ಅಂದರೆ ಕಮ್ಯುನಿಸಂ ವಿರುದ್ಧ ಫೈಟ್ ಮಾಡೋದ್ರಲ್ಲೂ ಕೂಡ ಇವರಿಗೆ ತುಂಬ ಫಂಡಿಂಗ್ ಮಾಡಿದ್ದಾರೆ ಅಂತ ಇವರಿಗೆ ಕ್ರೆಡಿಟ್ ಕೊಡಲಾಗುತ್ತೆ. ತಮ್ಮ ತಾಯ್ನಾಡು ಹಂಗರಿ ಕೂಡ ಕಮ್ಯುನಿಸಂನಿಂದ ಶಾಂತಿಯುತವಾಗಿ ಪ್ರಜಾಪ್ರಭುತ್ವಕ್ಕೆ ಮರಳೋಕೆ ಇವರು ಫಂಡಿಂಗು, ಪ್ರಚಾರ ಎಲ್ಲ ಮಾಡ್ತಾರೆ. ಆದರೆ George Soros ರಾಜಕೀಯ ಉದ್ದೇಶಗಳಿಗೆ ದೇಣಿಗೆ ಕೊಡೋದು ವಿಶ್ವಾದ್ಯಂತ ಚರ್ಚೆಗೀಡಾಗ್ತಿದೆ, ಬರೀ ಭಾರತದಲ್ಲಿ ಮಾತ್ರ ಅಲ್ಲ. ಯಾಕಂದ್ರೆ George Soros ತಮ್ಮನ್ನ ತಾವು ಲಿಬರಲ್, ಉದಾರವಾದಿ ಅಂತ ಗುರುತಿಸ್ಕೊಳ್ತಾರೆ. ಆ ರೀತಿ ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ತಾರೆ. ಹಾಗೂ ಅದರ ವಿರುದ್ಧವಾಗಿರುವ, ಅಂದರೆ ಈ ಕಮ್ಯುನಿಸಂ ಮತ್ತು ಧಾರ್ಮಿಕ ಸಂಪ್ರದಾಯವಾದಿ ಪೊಲಿಟಿಕಲ್ ಪಾರ್ಟಿಗಳು, ಅವರ ವಿರುದ್ಧ ಇವರು ಕ್ಯಾಂಪೇನ್ ಮಾಡ್ತಾರೆ. ಘೋಷಿತವಾಗಿ ತಮ್ಮ ಈ ದಾನದ ಮೂಲಕ ಒಂದಷ್ಟು ದುಡ್ಡನ್ನು ಬೇರೆ ಬೇರೆ ಕಡೆಗೆ ಹರಿದು ಹೋಗೋ ರೀತಿ ನೋಡಿಕೊಂಡು ಇಂತಹ ಶಕ್ತಿಗಳ ವಿರುದ್ಧ ಇವರು ಕ್ಯಾಂಪೇನ್ ನಡೆಸ್ತಾರೆ. ಆ ಮೂಲಕ ಬೇರೆ ರಾಷ್ಟ್ರಗಳಲ್ಲಿ ಪ್ರಭಾವ ಬೀರ್ತಾರೆ ಅನ್ನೋ ಆರೋಪಗಳನ್ನು ಕೂಡ ಇವರು ಹೊತ್ತಿದ್ದಾರೆ. ಈ George Soros ತಮ್ಮ Open Society Fund ನೆಟ್ವರ್ಕ್ ಮೂಲಕ ಲಿಬರಲ್ ಸಿದ್ಧಾಂತಕ್ಕಾಗಿ ವಿಶ್ವದೆಲ್ಲೆಡೆ ಸುಮಾರು 100ಕ್ಕೂ ಅಧಿಕ ರಾಷ್ಟ್ರಗಳಲ್ಲಿ ದುಡ್ಡು ಹಂಚಿದ್ದಾರೆ. ಆ ಸಿದ್ಧಾಂತಕ್ಕೆ ಹೊಂದಿಕೊಳ್ಳೋ ಸಂಘ ಸಂಸ್ಥೆಗಳಿಗೆ, NGOಗಳಿಗೆ, ಚಳುವಳಿಗಳಿಗೆ ದುಡ್ಡು ಕೊಟ್ಟಿದ್ದಾರೆ. 2004ರಲ್ಲಿ ರಿಪಬ್ಲಿಕನ್ ಪ್ರೆಸಿಡೆಂಟ್ ಜಾರ್ಜ್ ಬುಷ್ ಸೋಲ್ಸೋದಾಗಿ ದೇಣಿಗೆ ಕೊಟ್ಟಿದ್ರು. 2012ರಲ್ಲಿ ಬರಾಕ್ ಒಬಾಮಾ ಪರವಾಗಿ ಸಂಸ್ಥೆಯೊಂದಕ್ಕೆ $1 ಮಿಲಿಯನ್ ಕೊಟ್ಟಿದ್ರು. ಕಜಕಿಸ್ತಾನ್, ತುರ್ಕ್ಮೆನಿಸ್ತಾನ್ ಮತ್ತು ಅರ್ಡೋಆನ್ ಬಂದ ಮೇಲೆ ಟರ್ಕಿಯಲ್ಲೂ ಕೂಡ ಪ್ರಜಾಪ್ರಭುತ್ವ ಪರ ಸಂಸ್ಥೆಗಳಿಗೆ ದೇಣಿಗೆ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಇಂಥ ಸಂಸ್ಥೆಗಳನ್ನು ಬ್ಯಾನ್ ಮಾಡಲಾಗಿದೆ. ಈಗ ಸದ್ಯ ಭಾರತದಲ್ಲೂ ಕೂಡ ಈ ಮನುಷ್ಯ ಬಹಳ ವಿವಾದಕ್ಕೆ ಕಾರಣರಾಗ್ತಿದ್ದಾರೆ. ಭಾರತದ ನಂಟೇನು, BJP ಆರೋಪ ಏನು? ಸ್ನೇಹಿತರೆ, George Soros ಅಥವಾ ಅವರ ಸಂಸ್ಥೆಗಳು ಭಾರತದಲ್ಲಿ ಕೆಲಸ ಮಾಡ್ತಿರೋದು ಇದೇ ಹೊಸತೇನಲ್ಲ. Open Society 1999ರಿಂದ ಸ್ಕಾಲರ್ಶಿಪ್, ಫೆಲೋಶಿಪ್ಗಳನ್ನು ಕೊಡ್ತಾ ಬರ್ತಾ ಇದೆ. ಅವರ ಸೋರಸ್ ಎಕನಾಮಿಕ್ ಡೆವಲಪ್ಮೆಂಟ್ ಫಂಡ್ ಕೂಡ ಸಣ್ಣ ಹಿಡುವಳಿದಾರರು ಮತ್ತು ಸಣ್ಣ ಉದ್ಯಮಿಗಳಿಗೆ ಹಣವನ್ನು ಕೊಡ್ತಾ ಇದೆ. 2008ರಿಂದ ಇದುವರೆಗೂ Open Society ಭಾರತದ ಸ್ಟಾರ್ಟ್ಅಪ್ಗಳಲ್ಲಿ ಸುಮಾರು $90 ಮಿಲಿಯನ್ ಹೂಡಿಕೆ ಮಾಡಿದೆ. ಆದರೆ ಇದೇ ಸಂಸ್ಥೆಗಳಿಂದ ರಾಜಕೀಯ ಉದ್ದೇಶಗಳಿಗೆ ದೇಣಿಗೆ ಕೊಡಿಸ್ತಾ ಇದ್ದಾರೆ ಅನ್ನೋದು BJP ಮಾಡ್ತಿರೋ ಆರೋಪ. ಅದಾನಿ ಹಿಂಡನ್ಬರ್ಗ್ ಪ್ರಕರಣದ ನಂತರ George Soros ಹೆಸರು ಭಾರತದಲ್ಲಿ ಹೆಚ್ಚು ಚರ್ಚೆಯಾಗ್ತಾ ಇದೆ. ಹಿಂಡನ್ಬರ್ಗ್ ವರದಿಗೆ ಉತ್ತರ ಕೊಡುವಾಗ ಅದಾನಿ ಗ್ರೂಪ್ ಹಿಂಡನ್ಬರ್ಗ್ ಈ ಹಿಂದೆ OCCRP ಸಂಸ್ಥೆ ಮಾಡಿದ ಆರೋಪಗಳನ್ನೇ ರೀಸೈಕಲ್ ಮಾಡ್ತಿದೆ ಅಂತ ಹೇಳಿತ್ತು. OCCRP ಅಂದರೆ Organised Crime and Corruption Reporting Project ಅನ್ನೋದು ಒಂದು ತನಿಖಾ ಪತ್ರಕರ್ತರ ಜಾಗತಿಕ ಗುಂಪು. ತನಿಖೆ ಮಾಡಿ ಈ ಥರ ರಿಸರ್ಚ್ ರಿಪೋರ್ಟ್ಸ್ ಅನ್ನ ಮಾಡ್ತಾ ಇರ್ತಾರೆ. ಆದರೆ ಈ OCCRPಗೆ ದೇಣಿಗೆ ಕೊಡೋ 21 ಸಂಸ್ಥೆಗಳಲ್ಲಿ George Soros ಕೂಡ ಇಂಪಾರ್ಟೆಂಟ್ ವ್ಯಕ್ತಿ. ಅಲ್ಲದೆ ಹಿಂಡನ್ಬರ್ಗ್ ವರದಿಯಿಂದ ಅದಾನಿ ಷೇರುಗಳು ಕುಸಿದಾಗ ಖುದ್ದು George Soros ಕಮೆಂಟ್ ಮಾಡಿದ್ರು. ಮ್ಯೂನಿಕ್ ಸೆಕ್ಯೂರಿಟಿ ಕಾನ್ಫರೆನ್ಸ್ನಲ್ಲಿ ಮೋದಿ ಮತ್ತು ಅದಾನಿ ಭವಿಷ್ಯ ಒಂದಕ್ಕೊಂದು ತಳುಕು ಹಾಕೊಂಡಿದೆ. ಹಿಂಡನ್ಬರ್ಗ್ ವರದಿ ಬಗ್ಗೆ ಮೋದಿ ಮಾತಾಡ್ತಾ ಇಲ್ಲ. ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ ಹೌದು, ಆದರೆ ಮೋದಿ ಪ್ರಜಾಪ್ರಭುತ್ವವಾದಿ ಅಲ್ಲ ಅಂತ ಟೀಕೆ ಮಾಡಿದ್ರು. ಇದು ಭಾರತದಲ್ಲಿ ವಿವಾದಕ್ಕೀಡಾಗಿದೆ. ಈ ಮನುಷ್ಯ ಯಾರು ನಮ್ಮ ದೇಶದ ವಿಚಾರದಲ್ಲಿ ಕಾಮೆಂಟ್ ಮಾಡಕ್ಕೆ ಅಂತ ಹೇಳಿ BJP ಇದನ್ನ ಪ್ರಶ್ನೆ ಮಾಡಿತ್ತು. ಬಳಿಕ ಖುದ್ದು OCCRP Adani ವಿರುದ್ಧ ಮತ್ತೊಂದು ವರದಿಯನ್ನ ಪ್ರಕಟಿಸಿತ್ತು. ಆಗ ಕೂಡ ಸೋರೋಸ್ ಭಾರತದ ವಿರುದ್ಧ ಕೆಲಸ ಮಾಡ್ತಿದ್ದಾರೆ ಅಂತ ಟೀಕಿಸಲಾಗಿತ್ತು. ಆದರೆ ಇತ್ತೀಚೆಗೆ Media ಪಾರ್ಟ್ ಅನ್ನೋ ಫ್ರೆಂಚ್ ಪತ್ರಿಕೆಯೊಂದು OCCRP ವಿರುದ್ಧ ಒಂದು ಲೇಖನ ಪ್ರಕಟಿಸಿತ್ತು. OCCRP ಮಾಜಿ ಪತ್ರಕರ್ತನೊಬ್ಬ ಈ Media ಪಾರ್ಟ್ ಶುರು ಮಾಡಿದ್ದ. ಆ ಲೇಖನದಲ್ಲಿ OCCRPಗೆ ಅಮೆರಿಕ ಸರ್ಕಾರದ ನಂಟಿದೆ ಅಂತ ಆರೋಪ ಮಾಡಲಾಗಿತ್ತು. ಈ ರಿಪೋರ್ಟ್ ಇಟ್ಕೊಂಡು BJP Rahul Gandhi, George Soros ಮತ್ತು ಅಮೆರಿಕ ಸರ್ಕಾರದ ನಡುವೆ ನಂಟಿದೆ, ಮೂವರು ಸೇರಿಕೊಂಡು ಭಾರತವನ್ನ ಅಸ್ಥಿರಗೊಳಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದೆ. ಆದರೆ ಇದಕ್ಕೆ ಅಮೆರಿಕ ಸರ್ಕಾರ ಖುದ್ದು ರಿಯಾಕ್ಟ್ ಮಾಡಿದೆ. ಭಾರತದ ಆಡಳಿತ ಪಕ್ಷ ಈ ರೀತಿ ಆರೋಪ ಮಾಡ್ತಿರೋದು ಡಿಸಪಾಯಿಂಟಿಂಗ್ ವಿಚಾರ ಅಂತ ಅಮೆರಿಕ ಹೇಳಿದೆ. Media ಪಾರ್ಟ್ ಕೂಡ ನಮ್ಮ ಲೇಖನವನ್ನ ಸ್ವಲ್ಪ ವೈಭವೀಕರಿಸಿ BJP ಹೇಳ್ತಾ ಇದೆ, ನಾವು ಅಷ್ಟೆಲ್ಲ ಹೇಳಲಿಲ್ಲ ಅಂತ ರಿಯಾಕ್ಟ್ ಮಾಡಿದೆ. ಅದಾದಮೇಲೆ ಕೆಲ ದಿನಗಳಲ್ಲಿ ಮತ್ತೆ BJP ಆರೋಪ ಮಾಡಿತ್ತು. Forum for Democratic Leaders in Asia Pacific ಅನ್ನೋ ಸಂಸ್ಥೆಯಲ್ಲಿ 4 ಜನ ಕೋ ಪ್ರೆಸಿಡೆಂಟ್ಸ್ ಇದ್ದಾರೆ. ಅದರಲ್ಲಿ ರಾಜೀವ್ ಗಾಂಧಿ ಫೌಂಡೇಶನ್ ಕಡೆಯಿಂದ ಅದರ ಮುಖ್ಯಸ್ಥೆಯಾಗಿರೋ Sonia Gandhi ಇದ್ದಾರೆ. ಈ ಸಂಸ್ಥೆ ಭಾರತದಲ್ಲಿ Democracy ಮುಗಿತಾ ಇದೆ ಅಂತ ಮಾತನಾಡ್ತಾ ಇದೆ. Kashmir ಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತ ಹೇಳ್ತಾ ಇದೆ. ಅಲ್ಲದೆ ಪಾಕಿಸ್ತಾನಿ ಥಿಂಕ್ ಟ್ಯಾಂಕ್ನ ಸದಸ್ಯರನ್ನ ಇಂಟರ್ವ್ಯೂ ಮಾಡುತ್ತೆ ಇದು. ಈ ಸಂಸ್ಥೆಗೆ Soros Foundation ದುಡ್ಡು ಕೂಡ ಕೊಡುತ್ತೆ. ಹಾಗಿದ್ರೆ FDLAP ಸಂಸ್ಥೆಗೆ Sonia Gandhi ಅವರು ಯಾಕೆ ಕೋ ಪ್ರೆಸಿಡೆಂಟ್ ಆಗಿದ್ದಾರೆ? Congress ಮತ್ತು ಸೋರೋಸ್ ನಡುವೆ ಏನು ಸಂಬಂಧ ಅಂತ Sonia Gandhi ಅವರೇ ಹೇಳಬೇಕು ಅಂತ BJP ಕೇಳಿದೆ. ಆದರೆ Congress ಇದು BJP ಅಜೆಂಡಾ, 94ನೇ ಇಸ್ವಿಯಲ್ಲಿ ನಡೆದಿದ್ದು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲ, ಇದು ಬೇಸ್ಲೆಸ್ ಆರೋಪ ಅಂತ Congress ರಿಯಾಕ್ಟ್ ಮಾಡಿದೆ, ತಳ್ಳಿ ಹಾಕಿದೆ. ಅಲ್ಲದೆ ಅದಾನಿ ವಿಚಾರವನ್ನ ಮರೆಮಾಚಕ್ಕೆ BJP ಥರದೆಲ್ಲ ತಗೊಂಡ್ಬರ್ತಾ ಇದೆ ಅಂತ Congress ಪ್ರತಿಕ್ರಿಯೆ ಕೊಟ್ಟಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು George Soros ಯಾರು, ಆತನ ಕಾರ್ಯಶೈಲಿ ಏನೇನಿರುತ್ತೆ, ಆತನ ಹಿನ್ನೆಲೆ ಏನು ಮತ್ತು ಈಗ ಆತ ಭಾರತದಲ್ಲಿ ಚರ್ಚೆ ಆಗ್ತಿರೋದು ಯಾಕೆ, ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಈತ ವಿವಾದಕ್ಕೆ ಕಾರಣ ಆಗೋದು ಯಾಕೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.